ಬೇಲಿಯೇ ಎದ್ದು ಹೊಲ ಮೇಯ್ತಾ ಇದೆ. ಅಂದರೆ ಡ್ರಗ್ಸ್ ಹಾವಳಿಗೆ ಯಾವ ಇಲಾಖೆ ಕಡಿವಾಣ ಹಾಕಬೇಕಾಗಿತ್ತು, ಅದೇ ಇಲಾಖೆಯ ಮಹಿಳಾ ಪೊಲೀಸ್ ಅಧಿಕಾರಿ ಹತ್ರನೇ ಸುಮಾರು 17.71 ಗ್ರಾಂನಷ್ಟು ಹೆರಾಯಿನ್ ಡ್ರಗ್ಸ್ ಪತ್ತೆಯಾಗಿದೆ. ಪಂಜಾಬ್ ಪೊಲೀಸ್ ಇಲಾಖೆಯಲ್ಲಿಯೇ ಕೆಲಸ ಮಾಡ್ತಾ ಇದ್ದಂತಹ ಲೇಡಿ ಆಫೀಸರ್ ಹತ್ರ ಡ್ರಗ್ಸ್ ಅನ್ನು ವಶಪಡಿಸಿಕೊಂಡು ಪೊಲೀಸ್ ಮಹಿಳಾ ಅಧಿಕಾರಿ ಅಮನ್ದೀಪ್ ಕೌರ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಡಿಸ್ಮಿಸ್ ಮಾಡಿದ್ದು ಈ ಮಹಿಳಾ ಅಧಿಕಾರಿ ಪಂಜಾಬ್ನ ಆಂಟಿ ನಾರ್ಕೋಟಿಕ್ಸ್ ಟಾಸ್ಕ್ ಫೋರ್ಸ್ನಲ್ಲಿ ಕೆಲಸ ಮಾಡ್ತಾ ಇಲ್ಲಂತೆ. ಬಾದಲ್ ಫ್ಲೈಓವರ್ ಹತ್ರ ಆಕೆಯ SUV Mahindra ಥಾರ್ನಲ್ಲಿ ಸುಮಾರು 17.71 ಗ್ರಾಂನಷ್ಟು ಮಾದಕ ದ್ರವ್ಯವನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಬತಿಂದದ DSP Harbans Singh ಅವರು ಹೇಳಿದ್ದಾರೆ. ಈ ಲೇಡಿ ಪೊಲೀಸ್ ಹತ್ರ ಮಾದಕ ದ್ರವ್ಯ ಇರುವಂತಹ ಸುಳಿವು ಸಿಕ್ಕಿದ ತಡ ಸೀದಾ ದಾಳಿಯನ್ನು ಮಾಡಿದ್ದಾರೆ. ಈಕೆಯ ಮಹೀಂದ್ರ ಕಾರ್ನ ಗೇರ್ ಶಿಫ್ಟ್ ಬಾಕ್ಸ್ನಲ್ಲಿ ತೆಗೆದು ನೋಡಿದಾಗ ಅದರಲ್ಲಿ ಹೆರಾಯಿನ್ ಪತ್ತೆಯಾಗಿದ್ದು ಗೊತ್ತಾಗಿದೆ. ತನ್ನ SUV Mahindra Thar ಜೊತೆಗೆ ಫೋಟೋ ತೆಗೆದುಕೊಳ್ಳೋದೇನು, ವಿಡಿಯೋ ಮಾಡೋದೇನು, ರೀಲ್ಸ್ ಮಾಡೋದೇನು. ಇನ್ನೊಂದು ವಿಚಾರ ಅಂತಂದರೆ ಆ ಕಾರಿನ ಮೇಲೆ ಪಂಜಾಬ್ ಪೊಲೀಸ್ ಅನ್ನುವಂಥ ಸ್ಟಿಕ್ಕರ್ ಕೂಡ ಅಂಟಿಸ್ತಿದ್ದಂತಹ ಈ ಲೇಡಿ ಈಗ ಕಂಬಿಯನ್ನು ಎಣಿಸ್ತಾ ಇದ್ದಾಳೆ.